No.
Stop, ಏಯ್ ಸ್ಟಾಪ್, ಏಯ್ ಏಯ್ ಬಾಯ್ಸ್ ಅಂಡ್ ಗರ್ಲ್ಸ್, ನಮಸ್ಕಾರ ಎಲ್ರಿಗೂ. Welcome to ಇವತ್ತಿನ ಹೊಸ ಗೇಮ್ ಪ್ಲೇ ವಿಡಿಯೋ. ಸೊ ಇವತ್ತು ಮತ್ತೊಂದು GTA 5 gameplay story mode ಜೊತೆಗೆ ವಾಪಸ್ ಬಂದಿದ್ದೀನಿ. ಸುಮಾರು ದಿನಗಳಾದಮೇಲೆ ನಾನು ಸ್ಟಾರ್ಟ್ ಮಾಡ್ತಿರೋದು GTA 5 complete ಈ ಸ್ಟೋರಿ ಮೋಡ್ನ ಮುಗಿಸೋಣ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ಬೇಕು, ಅದಕ್ಕೆ ಪ್ರತಿಯೊಬ್ಬರು ಲೈಕ್ ಮಾಡಿಬಿಡಿ, ಹೊಸಬ್ರು ಯಾರೇ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ಆ್ಯಂಡ್ ವರ್ತು ಶೇರಿಂಗ್ ಅಂತ ಅನ್ಸರೆ ಒಂದಿಬ್ಬರು ಮೂರು ಜನಕ್ಕೆ ನಿಮ್ಮ ಫ್ರೆಂಡ್ಸ್ ಯಾರಿಗಾರು ಶೇರ್ ಮಾಡಿ. ಪಟ್ ಅಂತ ಹೇಳ್ಬಿಟ್ಟು ವಿಡಿಯೋ ಶುರು ಮಾಡೋಣಂತೆ. Let's go. ನಮ್ಮ ಅದ್ಭುತವಾದ ಮೋಟರ್ ಸೈಕಲು ಇಲ್ಲೇ ಇದೆ. ಪಟ್ ಅಂತ ಅಂದ್ಬಿಟ್ಟು ಎತ್ತಾಕೊಳ್ಳೋಣ. Helmet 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 music off. So helmet ಹಾಕೊಂಡ ಈಗ ನಾವು ಮ್ಯಾಪಲ್ಲಿ ಮಾರ್ಕ್ ಮಾಡ್ಕೊಂಬಿಡೋಣ ಎಲ್ಲಿಗೆ ಹೋಗೋದು ಅಂತ ಅಂದ್ಬಿಟ್ಟು. ಸೊ ಇನ್ನೊಂದೇನು ಗೊತ್ತಾ, ಗಾಡಿ ಅಯ್ಯ ತಡಿ ತಡಿ, ಇದು ಯಾವುದೋ ಕಾರ್ ಸಖತ್ತಾಗಿದೆ, ಸೊ ಚೆನ್ನಾಗಿಲ್ಲ, ಚೆನ್ನಾಗಿರ್ಬೇಕು ಗೈಸ್. ಚೆನ್ನಾಗಿರೋ ಕಾರ್ ಸಿಕ್ಕರೆ ಮಾತ್ರ ಬಿಡೋದು ಬೇಡ, ಪಟ್ಟಂತ ಎಗುರ್ಕೊಂಬಿಡೋಣ ಆ ಕಾರ್ಗೆ. ಬಟ್ ಅಲ್ಲಿವರೆಗೂ ಈ ನಮ್ಮ ಗಾಡಿನಲ್ಲೇ ತಡಿ ನೋಡೋಣ ಹೆಂಗೆ ಕಾಣುತ್ತೆ ಅಂತ ಅಂದ್ಬಿಟ್ಟು. ಅಯ್ಯ ಸಾಕು ಕಣೋ. ಓ ಹೆಲ್ಮೆಟ್ ಒಳಗಿಂದ ಹಿಂಗೆ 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 ಹಿಂಗೆ, ಅಯ್ಯೋ ಅಯ್ಯೋ ಟಚ್ ಗಿಚ್ಚೆಲ್ಲ ಆಗ್ಬಿಡ್ತು. ಅಯ್ಯೋ ನಾನು ಎಲ್ಲೋ ರೈಟ್ ಹೋಗ್ಬೇಕಾಯ್ತಲ್ವ. ನಾನು ಟೆನ್ಷನಲ್ಲಿ ಇದರಲ್ಲಿ ಹೆಂಗೆ ಕಾಣುತ್ತೆ ಅಂತ ನೋಡೋದಕ್ಕೆ ಆ್ಯಕ್ಚುಲಿ ನಾನು ಪರ್ಸನಲಿ ನಾನೇ ಗಾಡಿ ಓಡಿಸ್ತಿರೋ ಥರ ಫೀಲ್ ಆಗ್ತಿದೆ. ಬಟ್ ಇಷ್ಟೊಂದೆಲ್ಲ ಕೆಡದ. ಅಯ್ಯೋ ಅಯ್ಯೋಯ್ ಸಖತ್ತಾಗಿದೆ ಅಲ್ಲ ಅಯ್ಯೋ. ತಡೀರಿ ತಡೀರಿ ಗೈಸ್ ತಡೀರಿ, ಇದೊಂಥರ ಚೆನ್ನಾಗಿದೆ. ಏ ಚೆನ್ನಾಗಿದೆ ಆ್ಯಕ್ಚುಲಿ. ಮೋಸ್ಟ್ಲಿ ಹಿಂಗೆ ಓಡಿಸಿದ್ರೆ ಸ್ವಲ್ಪ ಆಕ್ಸಿಡೆಂಟ್ಸ್ ಕಡಿಮೆ ಆಗ್ಬೋದು.
Shit, all the inches.
ನಾವು ಲಿಟ್ರಲಿ ನಾವೇ ಡ್ರೈವ್ ಮಾಡ್ತಿರೋ ಥರ ಅನಿಸ್ತಾ ಇದೆ. I mean ride ಮಾಡ್ತಿರೋ ಥರ. ಥೂ ಡ್ರೈವು ರೈಡು ಏರು ಪೇರು ಉಂಟಾಗ್ತವೆ. ಓಕೆ, ಸೊ
Come on, homie, we ain't
ಯಾವ್ದು ಗುರು ಇದು ನಾಯಿ ಒಳ್ಳೆ ಟಗರ್ ಥರ ಐತೆ.
So, what you got up?
Kidnapping, fool. That clown D, that OG fool.
ಏನೋ ಹೇಳ್ತಾವನೆ, ಏನು ಹೇಳ್ತಾವನೆ ಅರ್ಥ ಆಯ್ತಲ್ಲ.
Dog, I told you, no more gang-banging retro vengeance bullshit.
is Rot wheeler ಅದು ಟಗರ ಅದು?
You gonna make some paper, though. And ain't nobody out here gang banging.
ದೇವ್ರಾಣೆ ನೋಡಿ ಇಲ್ಲಿ ಹೆಂಗಿದೆ
It just look like that. You gotta know the difference, man.
ನೋಡ್ರಿ ಇಲ್ಲಿ. O my god, ದೇವರಾಣೆ ರಾಟ್ ವೀಲರ್ ಥರ ಇಲ್ಲ ಇದು, ಟಗರ್ ಥರ ಐತೆ.
Oh, man, great. My aunt be very happy, homie. She wants me dead anyway so she can get my bitch.
ಟಗರ್ ಮರಿ. ಏನೋ ಮಾತಾಡ್ಕೊತಾವ್ರೆ, ಮಾತಾಡ್ಕೊಳ್ಳಿ.
You fucking man, fuck you.
ಇವನೇನೋ ಮಾಡ್ತಾವನಲ್ಲ ಇಲ್ಲಿ, ತಡಿ ನೋಡ್ಕೊಂಬರೋಣ ಏನು ಮಾಡ್ತಾವನೆ ಅಂತ.
Hey, man's this way.
ವಿಷಯ ಏನೋ ಮಾಡ್ತಿದ್ಯಾ? Okay, ಏನಿಲ್ಲ, ನಮ್ಮನ್ನು ಕರೀತಾನೆ ತಡ್ರಿ, ಇವನ ಜೊತೆ ಹೋಗ್ಬಿಡೋಣ, ಏನು ಕತೆ ನೋಡ್ಕೊಂಬರೋಣ. ನಡಿಯೋ ಬೇಗ, ಫುಲ್ ಸ್ಲೋವಾಗಿ ನಡೀತಾ ಇದ್ದಾರೆ.
You driving?
ಏನೋ ಮಿಷನ್ ಇದೆ ಅನಿಸುತ್ತೆ, ಕಾರೇ ತಕ್ಕೊಬೇಕನ್ಸುತ್ತೆ. ಕಾರೇ ತಕ್ಕಂಗಿಲ್ವಾ? ಹಾಂ, ಗೆಟ್ ಇನ್ the van, ಕಾರೇ ತಕ್ಕೊಬೇಕು. ಬಾರೋ
Just like you, though.
ಲಮಾರ್
You can't even look me in my eye, let alone.
ಬಾರ್ಲಾ.
Get in the van, Chop.
ಓ ನಾಯಿನೂ ಕೂರ್ಸ್ಕೊತಾನ ಗುರು. ಏನು ಕತೆ, ಏನು ಮಾಡಬೇಕು ನೋಡೋಣಂತೆ. ನಾಯಿಗೆ ಎಲ್ಲ ಕೂರ್ಸ್ಕೊಂಬಿಟ್ಟ.
Go up Vinewood Boulevard. Hey, I like that dog, homie.
ನಾಯಿ ಹಿಂದೆ ಬೊಗಳ್ತಾ ಇದೆ ಬೌ ಬೌ ಅಂತ.
Me and Chop got a lot in common. Your Annoying ass.
Man, I'm carrying both of y'all asses, homie.
ಅಲ್ಲ, ನಾಯಿನ ಮುಂದೆನೇ ಕೂರ್ಸ್ಕೊಂಬೋದಾಯ್ತಾನೆ, ತೊಡೆ ಮೇಲೆ ಕೂರ್ಸ್ಕೊಂಬೋದಾಯ್ತಾನೆ.
Look what I set up.
ಏನು separate ಸೀಟೇ ಮಾಡ್ಬಿಟ್ಟವನೆ ನಾಯಿಗೆ.
Man, fuck this, man. You seen Tanisha?
She straight. It's me and you that ain't straight, though, homie.
ಸೀಟಲ್ಲ ಪಾಪ, ಅದ್ರ ಪಾಡಿಗೆ ಅದು ಕೂತೈತೆ. ಅಯ್ಯೋ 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 ಅಯ್ಯೋ, ಯಾವ್ದು ಗುರು ಇದು, ಕಂಟ್ರೋಲೇ ಇಲ್ಲ ಕಾರಿಂದು.
I know, homie. Look, I met this contact, this white dude. Real serious dude, man.
ಏನು ನನ್ನ ಮಾತೇ ಕೇಳ್ತಾ ಇಲ್ಲ, ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ತಿರ್ಕೋತೈತೆ car.
This motherfucker know the streets, homie. I know he'll be a good hookup for
ಆದ್ರೆ ಬನ್ನಿ ಗೈಸ್, ಅದು ನಮಗೆ ಮ್ಯಾಟ್ರ್ ಆಗಲ್ಲ.
Don't need no hookup, fool.
ನಾವಿವಾಗ ಏನೋ ಒಂದು ದೊಡ್ಡದಾಗಿ ಸೀನಿದೆ, ಏನು ಅಂತ
I know these streets.
you.
ನೋಡ್ಕೊಂಬಿಡೋಣ.
No, these on his dime bag hustling, credit card stealing, boosting gas tankers, homie.
ಏನೋ ಮಾತುಕತೆ ನಡೆಸ್ತಾ ಇದ್ದಾರೆ, ಅವ್ರ ಪಾಡಿಗೆ ನಡೆಸ್ಕೊಳ್ಳಿ, ಅದು ನಮ್ಗೆ ಅವಶ್ಯಕತೆ ಇಲ್ಲ mostly.
Come on, man. What you trying to be some fucking commodity trader or something?
touch touch ಮಾಡ್ದಂಗೆ ಮಾಡ್ದಂಗೆ ಓಡಿಸ್ಬೇಕು ಅಂದ್ರೆ ಆಯ್ತಾ ಇಲ್ಲ.
Fool, that shit went up, man.
Look, homie, I don't mind dying, you feel me?
ತುಂಬ ಡೀಪಾಗಿ ಏನೋ ಮಾತಾಡ್ತಿದ್ದಾರೆ,
But I just want to die on something that matters, homie. That's what foreign gangsters should really be about.
but ಅದನ್ನೆಲ್ಲ ಫಾಲೋ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ guys.
And I know this much, the motherfucking OGs ain't even giving a fuck about us, though.
Boring guys, boring. ಅದಕ್ಕೆ ಬದಲು ಆರಾಮಾಗಿ
Man, fuck the OGs then. You know what I'm saying?
ಆರಾಮಾಗಿ ಹೋಗೋಣ.
This ain't no motherfucking pyramid scheme.
ಹೆಂಗಿರು ಗೊತ್ತಾಗೇ ಆಗುತ್ತೆ ಏನು ಮಾಡ್ಬೇಕು ನಾವು ಅಂತ ಅಂದ್ಬಿಟ್ಟು ತಲೆ ಕೆಡಿಸ್ಕೊಬಾರ್ದು.
Yeah, hold on. Listen to your boy one time. Listen to your boy. You want some paper, my nigga? This is what it's about.
ಏಯ್ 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 ಏಯ್, ಏನು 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 driving ನಂದು,
Check it out. I'm talking about no problem. Cash in hand, 2 days time, no killing, nothing.
No, just starting another beef with the fucking ballers, nigga.
ಮಸ್ತಲ್ಲ guys. ಅದು ನಿಲ್ಸ್ರೋ ನಿಲ್ಸ್ರೋ, ಯಾರೂ ಬರಬೇಡಿ.
That's class A felony bullshit.
ನಾನು ಬರ್ತಿದ್ದೀನಿ ಅಂದಮೇಲೆ nobody coming.
We gonna keep our disguise on.
Ain't nobody gotta know it was us.
Yeah, whatever, homie.
Not so bad ಅಲ್ವಾ ಗೈಸ್? ಚೆನ್ನಾಗಿ ಡ್ರೈವ್ ಮಾಡಿದೆ ಈ ಸರಿ, ನಿನ್ನೆಗಿಂತ ಅಂತೂ Better.
We'll see about that.
He down this alley up here.
ಇನ್ನು ಮುಂದೆನಾ? ಇಲ್ಲಲ್ಲ, ಇಲ್ಲಿ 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 ಇಲ್ಲಿ
Hey, what's up, boo? Ain't you little Laida's cousin?
Yeah.
ಇವನೇನೋ ಮಾಡ್ತಾವನೆ, ಹುಡುಗಿನ
Shorty with it? I was just saying I was
ಪಟಾಯಿಸ್ಕೊಂಡ್ಬಿಟ್ಟವನ ಇಲ್ಲ ಪಟಾಯಿಸ್ಬೇಕು ಅಂತ ನಿಂತವನ?
You ain't hollering nothing over here.
ಓ ಇಲ್ಲ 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 ಇಲ್ಲ, ಇವ್ರೇನು ಮುಖಕ್ಕೆ ಏನೇನೋ ಮಾಸ್ಕ್ ಗೀಸ್ಕೆಲ್ಲ
Why you gotta be like that? I'm a OG.
OG, so what?
ಹಾಕೋತವ್ರೆ,
So the fuck what, nigga? It's a million OGs over here.
Well, shit, how about I put one of these little X pills up your ass crack?
ಏನೋ ಮಾತಾಡ್ಕೋತಾವ್ರು ಅವರಿಬ್ರು, ಹುಡುಗ ಹುಡುಗಿ.
Next thing you know, you're gonna be begging for it, boo-boo.
That's disgusting.
What's happening now, D-man? Ain't no fun if the gangsters can't have none.
Man, fuck you, Mark. I ain't sharing no ass with the CGS.
Ain't nobody sharing nothing.
Man, shut the hell up, bitch.
Fuck you, nigga.
Man, fuck y'all. Hey, ain't there a law against you market-ass gangsters in the city of mass wearing motherfuckers?
ಏನೋ ಒಳ್ಳೊಳ್ಳೆ ಪದಗಳು ಮಾತ್ರ ಉಪಯೋಗಿಸ್ತಾರೆ, ಅದಷ್ಟು ಮಾತ್ರ ನಂಗೆ ಅರ್ಥ ಆಯ್ತೈತೆ.
Oh, what's up now, nigga?
ಇಲ್ಲಿ ಏನು ಸೀನು ಅಂತ ಗೊತ್ತಾಗ್ತಾ ಇಲ್ಲ.
You snitching or something, shit?
ಇವ್ನು ಗನ್ ಗಿನ್ನೆಲ್ಲ ಎತ್ಬಿಟ್ಟವನೆ.
Ass nigga.
Fuck you, nigga. I'm out of here.
ಓ ಓ ಓ ಓ, ಏನು ಆರಿಸ್ಕೊಂಡೋದ ಗುರು ಗಾಡಿನ?
Fuck y'all, get that nigga.
ಬರೀ ಮತ್ತೆ ಆ ಕಾರ್ ಕೊಡ್ಬೇಡ್ರಪ್ಪ, please please please, get back to the ವ್ಯಾನ.
Go, go, get in the van.
ಬಡ್ಡಿ ಮಗಂದು ಈ ಕಾರ್ ಹೋಗಲ್ಲ ಗುರು ಮುಂದಕ್ಕೆ. ಆ ಹುಡ್ಗಿನ ಬಿಟ್ಟೆ ಬಿಟ್ಟ. ಏ ಕುತ್ಕೊಳ್ಳೋ,
He on a bike, man. We ain't gonna catch him.
ಬೇಗ ಹೋಗ್ಬೇಕು.
Oh, gangster, we got this.
It's gonna get bumpy, Chop.
That's 40 G's getting away right there.
ಎಲ್ಲೋದ ಗೈಸೋನು, ಏನು ಫಾಸ್ಟಾಗಿ ಹೋಗ್ಬಿಟ್ಟವನೆ ಬಡ್ಡಿ ಮಗ. ಇದು ಬೇರೆ ಮ್ಯೂಸಿಕ್ ಬೇರೆ ಹಾಕ್ತಾವ್ರೆ, music ಹಾಕ್ಬೇಡ್ರಪ್ಪ ಅಂದ್ರೂ.
You seen that bitch back there? She a dime. I'm all over that. And she probably the same.
ಓ ಹೋ ಹೋ,
Like I said, they flock.
ಏನು ಮಾಡ್ಬೇಕು ಇವನ್ನ?
Flock your mouth in this shit right here for a minute. You worse than Chop. Every year they get dumb.
ಹೊಡಿಬೇಕಾ? ಹೊಡಿಯೋದಾ?
Do that weird, like, focus shit you do. Bitch, duck left. Do that shit.
ಓ ಯೋ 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 ಯೋ, ಏನ್ರೋ ಇದು? ಹೋಗ್ಬಿಟ್ಟ ಹೋಗ್ಬಿಟ್ಟ.
I should have took the wheel.
Like you could have done better. This piece of shit ain't going no.
Ha! Oh, concentrating ass fool. It's like watching Chop try to read when you do that shit.
ಏ ಏನೋ ಇದು ಡ್ರಿಫ್ಟಿಂಗು ಹಿಂಗೆ?
ತಡಿಯೋ, ನಾವು ಒಂಚೂರು ಹಿಡಿದ್ಬಿಡೋಣ. ಹಿಡಿಬೇಕಾ ಹೊಡಿಬೇಕಾ ಗೊತ್ತಾಯ್ತಲ್ಲ guys.
We chasing another motherfucker on a motorcycle.
ಬನ್ನಿ ಹೆಂಗಾರಾಗಲಿ ಒಂದು ಏಟ್ ಹಾಕ್ಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ ಮಿಕ್ಕಿದ್ದು.
If we snatching this dude,
ಏಯ್ ದಾರಿ ಬಿಡ್ರ
we snatching his ass right.
Guys. ಏನು ಏನು ಹಂಗೆ ಹೋಯ್ತಾವ್ನು guys ಅವನು.
Remember the homies around the block?
Man, the homies is lame.
Yeah, so we not. Cops on their cell phone soon as they made the ransom call. Triangulated.
Fuck, man.
ಏಯ್ ಗಲ್ಲಿ ಪಲ್ಲಿಲೆಲ್ಲ ಹೋಗ್ಬೇಡ ಶಿಷ್ಯ, ನನಗೆ ಹಿಡಿಯೋಕ್ಕಾಗಲ್ಲ.
Getting bugs all over the place.
O bus ಗುದ್ಬಿಡ್ತವನ್ನ,
Vegas, my nigga.
Get out of the way.
Oh, shit.
Damn.
Literally bus ಗುದ್ಬಿಡ್ತು guys.
He got fucked up.
He got fucked up.
Man, take Chop. Go get that fool.
Nigga, you just sitting your ass there with your feet kicked up.
ಏನು ಮಾಡ್ತಾವ್ರೆ?
Come on, Chop. Come on. Go bite his ass. Get that motherfucker, Chop.
Get him.
ಓ ಓಡೋಗ್ತಾನೆ guys ಇವನು. ಅವ್ನು ಹಿಡಿಬೇಕಾ, ಏನು ಮಾಡಬೇಕು? ನಾಯಿನೆಲ್ಲ ಬಿಟ್ಟು ಹಿಡಿಸ್ತಾವ್ರೆ. ಏಯ್ ಬರ್ಬೇಡ್ರ, ದಾರಿ ಬಿಡ್ರ ದಾರಿ ಬಿಡ್ರ
This is happening, homie.
Guys. ಎಲ್ಲೋದ ಗೈಸ್ ಅವನು? ಎಗುರ್ಕೊಂಡು ಹೋಯ್ತಾವನೆ. ಏಯ್ ತಡಿಯೋ,
I'm gonna give you a big bone when you catch this asshole.
ಏಯ್ ತಡಿಯೋ ತಡಿಯೋ ತಡಿಯೋ, ಏನೋ ಹಿಂಗೆ ಹೋಗ್ತಾ ಇದೆಯಾ ಕಣ್ಣು ಕಾಣಿಸ್ದಂಗೆ?
Stupid asshole. Where you going?
ಅದು ಕಣ
I don't trust the fool tonight. Yeah. This like sprint training.
ನಾಯಿ ನೋಡು ಗುರು, ಏನು ಫಾಸ್ಟಾಗಿ ಹೋಗ್ತಾ ಇದೆ
Bite his ass, Chop.
Guys. ಹೊಡಿಬೇಕಾ ಬೇಡವಾ ಅವನು? ಏ ಎಸ್ಕೇಪ್ ಆಗ್ಬಿಟ್ಟು ನಾವು ಹೊಡಿಬಾರ್ದು, ಹೊಡೆದಿದ್ರೆ ಸೀನ್ ಆಗ್ಬಿಡೋದು. Follow Chop. ಏಯ್ ಚಾಪ್ ಎಲ್ಲಿ? Chop
Sniff him out, Chop Chop.
Chop
Lead me to him.
Chop Chop Chop. ಏನು ಓಪನ್ ಮಾಡ್ಬೇಕಾ ಇದನ್ನ?
I got your ass.
ಒಳಗೋಗಿ ಕುತ್ಕೊಂಡ್ಬಿಟ್ಟಾನೇನಾದರೂ ಶಿಷ್ಯ?
I'm gonna find you, motherfucker.
ಇಲ್ಲ ಗೈಸ್.
You a mean motherfucker, man. Let's go.
Guys ಇಲ್ಲಿ ಇದೊಂದಿದೆ, ತಡ್ರಿ ಇದೊಂದು Open ಮಾಡ್ಬಿಡೋಣ.
There you go.
Open ಆಗೋ. ನಮ್ಮ ನಾಯಿ ಹುಡ್ಕೊಂಡು ಹೋಯ್ತೈತೆ.
Man, fuck.
ಇಲ್ಲ ಇಲ್ಲೂ ಇಲ್ಲ. ಬನ್ನಿ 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 ಬನ್ನಿ, ನಾಯಿ ಹತ್ರನೇ ಹೋಗೋಣ. ಏನಿಲ್ಲ ನಾಯಿ? ಅಯ್ಯೋ ನಾಯಿ ಗುದ್ದಂಗಿಲ್ಲ ಗುರು, ಮಲ್ಕೋತಾ ಇದ್ದಿದ್ದು. ಏ ಎದೋಳೋ ಎದೋಳೋ, ಸಾರಿ ಕಡೋ ಎದೋಳೋ.
Hey, where you going, boy? Hill. No, man. That ain't what we after.
ಶೇಟ್ man. Guys ಇಲ್ಲಿ ನೋಡಿ ಸೀನು.
Chop, no.
Chop, ಏಯ್ ಚಾಪ್, ಏಯ್ ಏಯ್
Man, that's a dude, Chop. Man, you'll fuck anything.
Guys Chop is busy guys.
Chop. Off then, man. We got shit to do.
Go to Chop and pull him off the dog.
Man, that's some serious thrust per second, Chop.
Okay.
This ain't time for humping, Chop.
Paru ಹಿಂದಕ್ಕೆ ಚಾಪ್ ಇಲ್ಲಲ್ಲ ಚಾಪ್ ಏನು ಮಾಡ್ತಿದ್ಯಾ?
Come on, you horny little motherfucker. You need boot camp or some shit. Go, man.
ಅಯ್ಯೋ ಗೈಸ್,
Where the OG at?
ಮಸ್ತು ಗೈಸ್. ಯಾವ್ದೋ ನೀನು ಚಾಪನ್ನ ಮುಟ್ಟಂಗಿಲ್ಲ ಗೈಸ್.
Come on, Chop. Come on, boy.
ಇಲ್ಲಿ ಏನೋ ಇದೆ ತಡ್ರಿ,
We in this together, Chop. Let's go.
Open ಮಾಡೋ, ಓಪನ್ ಮಾಡೋ.
Your ass caught.
ಉಯ್, ಇಲ್ಲೇ ಅವನೇ.
The dogs, nigga. Oh, shit. Scoot your
ಏ ಸಿಕ್ಬಿಟ್ಟ, ಓಡ್ತಾವನೆ.
Don't hump him. Fight his ass, Chop. Get his ass.
ಏನು ಮಾಡಬೇಕು?
Shit, fuck you, son of a bitch.
ಅದು ಹಾಕಿದ್ಯಾ
That bitch just fucking bit me, man. Shut the fuck up. Hey, man, get over here. Oh, shit. What the fuck, man? I ain't got no beef with the CGF. Because maybe we doing our own thing. What the fuck, man?
Get the fuck in the
already? ನಮ್ಮ ಹುಡುಗ ಕಾರ್ ಗಿರೆಲ್ಲ ರೆಡಿ ಮಾಡ್ಕೊಂಡು ತಂದ್ಬಿಟ್ಟಿದ್ದಾರೆ.
Davis, is that you, nigga?
Nigga, shut the fuck up. Just get in.
Yeah, that's you, nigga.
ಇವನು ಹಾಕೊಂಡ್ರು ಬಳಿಕೆ.
Idiot. Shit. I thought I had no beef, man.
Chop ಬಾ, ಚಾಪ್ ಬಾ.
Hey, man, what the fuck?
ಒಳಗಡೆ ಅವನ್ನೇ ಹಾಕೋ, ಅಲ್ಲೆಲ್ಲ ಹಾಕೊಳಕ್ ಹೋಗಿದ್ದಲ್ಲ, ಒಳಗಡೆ ಇವನ್ನೇ ಹಾಕೋ. ಚಾಪಿನ್ನ ಅದೇ ಮೂಡಲ್ಲಿರಬೇಕು, ಓಕೆನಾ?
Hey, if you don't
ಸೊ ಇಲ್ಲಿ ಒಳಗಡೆ ಅವನ ಕತೆ,
hey, Chop, you gonna be a lost cause like you, dog.
We gonna stash this dude in my spot.
ಕತೆ ಲಮಾರ್ ಮನೆಗೆ ಕರ್ಕೊಂಡು ಹೋಗ್ಬೇಕಂತೆ.
You going back to your crib?
Okay ಬನ್ನಿ ಹೋಗೋಣ.
I've been there when you was in diapers.
Shut up, man.
ಒಳ್ಳೆ ಬೊಗಳ್ತಾ ಕೂತೈತೆ ಒಳಗಡೆ ಪಾಪ.
You ain't recognize me.
I knew it was you before you took that flag off.
ಏನು ಸೀನ್ ಹೇಳಿ, ಅವ್ನಿಗೆ ಬಾಯಿಗೆ ಬಂದಿರುತ್ತೆ
You always been dumb, Lamar.
Really? Well, I guess that means we gonna have to shoot your ass when we pick up our 40 stacks.
ಆ ಲೆವೆಲಿಗೆ ಬೊಗಳ್ದ ಗುರ್ರಂತೈತೆ ಅದು ನೋಡಿ. ಹಿಂದೆ ಸ್ಕ್ರೀನಲ್ಲಿ ಕಾಣ್ತಾ ಇದೆ, ನಿಮಗೂ ಕಾಣ್ತಿರುತ್ತೆ ಮೋಸ್ಟ್ಲಿ, ಕಾಣ್ತಿರುತ್ತಲ್ಲ.
You ain't gonna pick up shit.
ಇಷ್ಟೊಂದು ಸಾಧನೆ.
Be quiet. I gotta make a call.
ನಾನು ಅವ್ನು ಹೊಡೆದಾಕ್ಬಿಡೋಣ ಅಂತ ಅನ್ಕೊಂಡಿದ್ದೆ, ಹೊಡೆದಾಕ್ಬಿಡ್ಬೇಕೇನೋ ಅಂತನೂ ಅನ್ಕೊಂಡಿದ್ದೆ ಆ್ಯಕ್ಚುಲಿ. ಬಟ್ ಇಲ್ಲ, ಯಾವುದೋ ಲ್ಯಾಂಬೋ ಗಿಂಬೋಗೆಲ್ಲ ಗುದ್ಬಿಟ್ಟೆ Guru.
We got your boy.
You calling them on the cell phone, you dumb motherfucker?
ಇರಲಿ ಬನ್ನಿ, ಏನು ಮಾಡೋಕ್ಕಾಗಲ್ಲ.
They gonna trace this shit in a second.
We want 40,000 is pay me or pay the funeral director.
ಏನೋ ಹೆವಿ conversation ಮಾಡ್ತಿದ್ದಾರೆ. ದೇವರನ್ನ ಹೇಳ್ತೀನಿ, ಅವ್ರು conversation ಮಾಡ್ತಿರೋದ್ರಲ್ಲಿ ಒಂದು 5ರಿಂದ 10% ಅರ್ಥ ಆಗಲ್ಲ guys, ದೇವರಾಣೆ.
What the fuck you done done? You just gave them our location. Now I gotta let this motherfucker out of here.
Stop the car at D world.
Get the fuck out of here. And nigga, give me that damn phone.
Okay,
What the fuck?
Oh, you owe me a bike too, you motherfucker. Man, you better start walking, D.
ಏನೋ ಹೋದ ಅವನು.
This some bullshit. Take me down the cut.
Man, what the fuck is wrong with you, nigga?
ಅವನೇನಕ್ಕೆ ಅಲ್ಲಿ ಬಿಟ್ಟರು ನನಗೆ ದೇವರಾಣೆ ಅರ್ಥ ಆಗಲಿಲ್ಲ.
I was getting us paid. What the fuck is wrong with you, nigga?
ಅವರಿಬ್ಬರದ್ದು ಏನು ಸೀನ್ ಆಗಿತ್ತು, ಅವನನ್ನೇನಕ್ಕೆ ಅಟ್ಯಾಕ್ ಮಾಡಿದ್ವಿ?
That was
ಅಟ್ಯಾಕ್ ಮಾಡಿ ಈ ಥರ ಕರ್ಕೊಂಡು ಬಂದು
a good phone.
A good phone?
ಬಿಟ್ಬಿಡಕ್ಕ
The cops was all over, nigga. Shit.
ಅಷ್ಟೇ ಅಷ್ಟೇ ಅಷ್ಟೇ, ಇನ್ನೇನಿಲ್ಲ.
Nigga, I ain't afraid to get my hands dirty, old precious motherfucker.
ಇಲ್ಲಿ ಬಾಯ್ಸ್ ಏನೇನೋ ಅವರೇ, ಮೋಸ್ಟ್ಲಿ ಕಿರಿಕ್ ಗಿರಿಕ್ ಏನಾರು ಆಯ್ತವ.
All right, motherfucker. You the motherfucker.
ಇಲ್ಲಿ ಎದುರುಗಡೆ ಬಾಯ್ಸ್ ಇದ್ರೆ ಯೂಶೆಲ್ಲ ಕಿರಿಕ್ ಆಗ್ತವೆ.
Nigga, watch out for them ballers. They Them cops gonna be on your ass, too.
Yeah, I ain't worried about it. I'm a motherfucking gangster. You know how I do.
Chop, ಒಳ್ಳೆ ಚಾಪ್ ನೀನು,
I can take care of my sizzle.
No, the fuck you kids ain't.
ಒಳ್ಳೆ ಚಾಪ್, ಒಳ್ಳೆ ಚಾಪು, ಒಳ್ಳೆ ಚಾಪು. Auto save, okay. Mission passed. Chop, mission ಹೆಸರೇ ಚಾಪ್. ಯಾಕೆ ಹೇಳಿ, ಯಾಕೆ ಹೇಳಿ, ಯಾಕೆ ಹೇಳಿ ಮಿಷನ್ ಹೆಸರು ಚಾಪು? ಚಾಪು ಅದರ ಪರಾಕ್ರಮ ತೋರಿಸ್ಬಿಟ್ಟಿದೆ ಗೈಸ್.